ಮಾ, ಮಾ.
ಐಶು, ಬಂದ್ಯಾ? ತಗೋ, ನೀರು ಕುಡಿ. ಐಶು, ಇಂಟರ್ವ್ಯೂಗೆ ಹೋಗಿದ್ದಲ್ಲ, ಏನಾಯ್ತೆ?
ಸೆಲೆಕ್ಟ್ ಆದೆ ಅಮ್ಮ, ಕೆಲಸ ಸಿಕ್ತು.
ಹೌದಾ? ಸಂಬಳ ಎಷ್ಟೇ?
ಸಂಬಳನಾ? ಸಂಬಳ.
ಮನೇಲಿ ಅಮ್ಮನ ಹತ್ರ ಪೂರ್ತಿ ಸ್ಯಾಲ್ರಿ ಹೇಳ್ಬೇಡ್ವೆ.
ಯಾಕೆ?
ಪೂರ್ತಿ ಸ್ಯಾಲ್ರಿ ಹೇಳಿದ್ರೆ ಮನೇಲಿ ಖರ್ಚಿಗೆ ಏನು ಕೊಡಲ್ಲ.
ಹೌದಾ?
25,000 ಬರ್ತಿದೆ ಅಂದರೆ 15,000 ಅಂತ ಹೇಳು. ಆವಾಗಲೇ ನಿನ್ನ ಖರ್ಚಿಗೆ ಏನಾದ್ರು ಸಿಗೋದು.
ಸರಿ ಕಣೆ.
ನಾನು ಎಷ್ಟೋ ಕಂಪನಿನ ಚೇಂಜ್ ಮಾಡಿದೆ, ಆದರೆ ನನ್ನ ಒರಿಜಿನಲ್ ಸ್ಯಾಲ್ರಿ ನನ್ನ ಮನೇಲಿ ಹೇಳೇ ಇಲ್ಲ ನಾನು.
ಹೌದಾ?
ಏ ಐಶು.
ಹಾ ಅಮ್ಮ, ಏನಂದೆ?
ಸಂಬಳ ಎಷ್ಟು ಅಂತ ಕೇಳ್ದೆ, ಏನ್ ಯೋಚನೆ ಮಾಡ್ತಿದ್ಯಾ?
ಓ, ಸಂಬಳನಾ? ಸಂಬಳ 25,000.
ಹೌದಾ? ಹೋಗ್ಲಿ ಬಿಡು, ಒಳ್ಳೇದಾಯ್ತು. ಇನ್ಮೇಲಿಂದ ನಮ್ಮ ಮನೆ ಕಷ್ಟ ಎಲ್ಲ ಪರಿಹಾರ ಆಗೋಗ್ಬಿಡುತ್ತೆ. ದೇವ್ರು ಕಾಪಾಡ್ಬಿಟ್ಟ.
ಅಮ್ಮ.
ಏನ್ಮಾ?
ಯಾರೋ ಏನೋ ಹೇಳಿದ್ರು ಅಂತ ನನ್ನ ತಂದೆ ತಾಯಿ ಹತ್ರ ನನ್ನ ಸಂಬಳನ ಸುಳ್ಳು ಹೇಳಿದ್ರೆ ಅದು ನನಗೆ ನಾನು ಮಾಡ್ಕೊಳ್ಳೋ ಮೋಸ. ಅಪ್ಪ ಅಮ್ಮನಿಗೆ ಸುಳ್ಳು ಹೇಳಿ ಮೋಸ ಮಾಡಿದ್ರೆ ದೇವ್ರು ಮೆಚ್ತಾನಾ? ಯಾರೂ ತಂದೆ ತಾಯಿಗೆ ಸುಳ್ಳು ಹೇಳಬೇಡಿ, ಮೋಸ ಮಾಡಬೇಡಿ. ಅಮ್ಮ, I love you.
ಒಳ್ಳೆ ವಿಷಯ ತಂದಿದ್ಯಾ, ಪಾಯಸ ಮಾಡ್ಕೊ ಬರ್ತೀನಿ.